ಒಂದು ವಿದೇಶದಿಂದ ಅಷ್ಟೆಲ್ಲ ಗೋಲ್ಡ್ ನಡೆದಿತ್ತು ಅದು ದೊಡ್ಡ ಜಾಲನೆ ಇದೆ ಅದರಲ್ಲಿ ರಾಜಕಾರಣಿಗಳು ಮಂತ್ರಿಗಳು ಪೊಲೀಸ್ ಅಧಿಕಾರಿಗಳು ಆ ಹೆಣ್ಮಗಳಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಡ್ತಿದ್ರು ಆ ಹೆಣ್ಮಗಳಿಗೆ ನಮ್ಮ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತೀವ್ರ ಅಂದ್ರೆ ಇದು ದೊಡ್ಡದಾದಂಥ ಜಾಲ ಇದೆ ಇದು ಈ ರಾಜ್ಯದ ನಮ್ಮ ಗೃಹ ಮಂತ್ರಿಗಳು ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗೋದಿಲ್ಲ ಇದು ಸಿ ಬಿ ಐ ಕೊಡಬೇಕು ಅದರಲ್ಲಿರೋ ರಾಜಕಾರಣಿಗಳಾಗಲಿ ಅಧಿಕಾರಿಗಳಾಗಲಿ ಅವರೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು ಯಾಕಂದರೆ ಬಂಗಾರ ಕಳೆ ಸಾಗಾಣಿಕೆ ಮಾಡುವಂಥದ್ದು ವಿದೇಶದಿಂದ ಬಂಗಾರ ಎಲ್ಲೆಲ್ಲಿ ಇಟ್ಕೊಂಡು ತೊಗೊಂಡು ಬಂದಾರೋ ಎಲ್ಲೆಲ್ಲಿ ಮನುಷ್ಯನಿಗೆ ತೂತದ ಅಲ್ಲೆಲ್ಲ ಇಟ್ಕೊಂಡು ತೊಗೊಂಡು ಬಂದಾರೆ ಏನು ರೀ ಅದಕ್ಕೆ ಎಲ್ಲ ತೂತು ಆಗ್ಬೇಕಾದ್ರೆ ಇದು ಸಿ ಬಿ ಐ ತನಿಖೆ ಕೊಡಬೇಕು ದೇಶದ ಆದಾಯಕ್ಕೆ ಮತ್ತೆ ಬೆಳವಣಿಗೆ ನಿಶ್ಚಿತವಾಗಿ ನೋಡ್ರಿ ಫಾರೆನ್ ಎಕ್ಸ್ಚೇಂಜು ಏನೋ ಒಂದು ತೊಲಿಗೆ ಏನೋ ಒಂದು ಹತ್ತು ಸಾವಿರ ಎಷ್ಟು ಕಡಿಮೆ ಇದೆ ಅಂತ ಹೇಳ್ತಾರೆ ನಮಗೂ ಗೊತ್ತಿಲ್ಲ ಆದರೆ ಇದನ್ನ ತನಿಖೆ ಆಗಬೇಕು ಇಲ್ಲಾಂದ್ರೆ ಇಂಥ ರಾಜಕೀಯ ಪ್ರಭಾವ ಇದ್ದವರು ಇವರು ಅವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟ ಮ್ಯಾಗ ಅಲ್ಲಿ ಇವರು ಕಸ್ಟಮ್ದವ್ರು ಹೆಂಗೆ ಅವ್ನು ಚೆಕ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಏರ್ಪೋರ್ಟ್ನಲ್ಲಿ ತಂದೆ ಹುದ್ದೆಯನ್ನು ತಂದೆ ಹುದ್ದೆ ಇದು ರಾಜ್ಯ ಸರ್ಕಾರದಿಂದ ಆಗುವಂತದಲ್ಲ ಇದು ನೇರವಾಗಿ ರಾಜ್ಯ ಸರ್ಕಾರದ ಸಚಿವರು ಉನ್ನತ ಪೊಲೀಸ್ ಅಧಿಕಾರಿಗಳಿಂದ ಇದು ಸಿ ಬಿ ಐ ತನಿಖೆ ಆಗ್ಬೇಕು ಈಗಾಗಲೇ ಇಡೀ ಪ್ರವೇಶ ಮಾಡಿದೆ ಇದು ತನಿಖೆಗೆ ಯಾರ್ಯಾರು ಯಾರೇ ಅವ್ರ ಶಿಕ್ಷೆ ಆಗೋ ರಾಜ್ಯದಲ್ಲಿ ಸಚಿವರು ಹೇಳ್ತಾರೆ ಕೇಂದ್ರಕ್ಕೇನೆ ಬರುತ್ತೆ ಕೇಂದ್ರದ ವ್ಯಾಪ್ತಿಯೊಳಗೇನೆ ವಿಮಾನ ನಿಲ್ದಾಣಗಳಿಗೆಲ್ಲ ಬರೋರು ಅವರ ಮಿಸ್ಟೇಕಿಂದನೇ ಇವೆಲ್ಲ ಆಗ್ತದೆ ಮತ್ತಿಲ್ಲಿ ಹಾಕಿ ಪ್ರೋಟೋಕಾಲ್ ಕೊಟ್ಟಾರೆ ಯಾರು ಕೇಂದ್ರ ಕೊಟ್ಟೈತಾರ ಇರೇ ಇಲ್ಲ ಪ್ರೋಟೋಕಾಲ್ ಯಾವ ಆಧಾರದ ಮೇಲೆ ಕೊಟ್ಟರು ಏನಾರು ಜಡ್ ಸೆಕ್ಯೂರಿಟಿ ಒಳಗೆ ಅದಾರ ಅಥವಾ ನಮ್ಮ ದೇಶದ ಅತ್ಯುನ್ನತ ಯಾವುದಾದ್ರು ಪ್ರಶಸ್ತಿ ತೊಗೊಂಡು ಭಾರತ ರತ್ನ ಪದ್ಮಶ್ರೀ ಅವಾರ್ಡ್ಗಳದಾರ ಅಥವಾ ಸೆಲೆಬ್ರಿಟಿ ಅದಾರ ಅಥವಾ ದೊಡ್ಡ ಸ್ವಾಮೀಜಿ ಅದಾರ ಏನಾರು ಅಂದ್ರೆ ಬೇಕಲ್ಲ ಇಷ್ಟೆಲ್ಲ ಸೆಕ್ಯೂರಿಟಿ ಯಾಕೆ ಕೊಟ್ಟರು ಅನ್ನೋದನ್ನೇ ರಾಜ್ಯ ಸರ್ಕಾರ ಮೊದಲು ಹೇಳಬೇಕು ರಾಜ್ಯ ಸರ್ಕಾರ ನುಣಿಸ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ ಏರ್ಪೋರ್ಟ್ವರ್ ಆಗಿದೆ ಅಂದರೆ ಏರ್ಪೋರ್ಟಿಂದ ಹೊರಗೆ ಬಂದ ಮ್ಯಾಗೆ ಯಾರ್ದು ಅದು ಏರ್ಪೋರ್ಟ್ ಗೇಟ್ ದಾಟೋದು ಕೂಡ ಯಾರ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ ರಾಜ್ಯ ಗ ಗೃಹ ಇಲಾಖೆದ್ದು ಕಸ್ಟಮ್ ಕಸ್ಟಮ್ ನೋಡ್ರಿ ಅದೇ ಈಗ ಅವರು ಏನೋ ಕೇಂದ್ರದ ಜವಾಬ್ದಾರಿ ತನ್ನ ಬಿಡ್ರೆ ತಗೊಳಿಲ್ಲ ಅಲ್ಲಿರುವಂಥ ಅಧಿಕಾರಿಗಳ್ನು ಅವ್ರ ಮ್ಯಾಗೋ ಕ್ರಮ ತಗೋಳ್ರಿ ಯಾರು ತಪ್ಪ ಮಾಡಿ ಯಾರು ತಪ್ಪು ಮಾಡ್ಯಾರು ಕೇಂದ್ರವ್ರು ಇರಲಿ ರಾಜ್ಯದವ್ರು ಇರಲಿ ಅದರಾಗೇನು ತಾರತಮ್ಯ ಇಲ್ಲ ತನಿಖೆ ಎಲ್ಲರ ಮ್ಯಾಗ ಆಗಬೇಕು ಯಾರು ಕೇಂದ್ರದ ಅಧಿಕಾರಿಗಳು ಹೋದಾಗ ಕಷ್ಟ ಬಂದ್ರು ಅವರು ಅವರು ತಪ್ಪೇ ಇಲ್ಲ ಅವ್ರನ್ನ ಇಷ್ಟು ಬಂಗಾರ ಬರುತ್ತಾನೆ ಬಿಟ್ಟರೆ ಹೆಂಗೆ